ಓಂ ಗಂ ಗಣಪತೇ ನಮಃ. ಓಂ ಆಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸಮಸ್ತ ಈ ಸಂಜೆಯ ನ್ಯೂಸ್ ವಾಹಿನಿಯ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಒಂದು ವಿಶೇಷವಾದಂತಹ ಸುದ್ದಿಯನ್ನು ನಾನು ತಂದಿದ್ದೇನೆ. ಏನು ಆ ವಿಶೇಷ ಸುದ್ದಿ ಅಂದರೆ, ಯುಗಾದಿ. ಯುಗಾದಿ ಅಂದಿದ ತಕ್ಷಣವೇ ಒಂದು ಹುರುಪನ್ನು ತರುವಂತಹ ವಿಚಾರ, ಒಂದು ಲವಲವಿಕೆಯನ್ನು ಕೂಡಿರುವಂತಹ ವಿಚಾರ, ಸಮೃದ್ಧಿಯಾದಂತಹ ವಿಚಾರ, ಪ್ರಕೃತಿಯಲ್ಲಿ ಒಂದು ವಿದ್ಯುನ್ಮಾನಗಳು ಅಂದರೆ ಒಂದು ಲವಲವಿಕೆಯನ್ನು ಕೂಡಿರುವಂತಹ ಒಂದು ವಿಚಾರ ಈ ಯುಗಾದಿ. ಆ ಕಾರಣದಿಂದ ಈ ಯುಗಾದಿ ಅನ್ನೋ ಹೆಸರು ಹೇಗೆ ಬಂತು ಅನ್ನೋದನ್ನ ನಾವು ಪ್ರಪ್ರಥಮವಾಗಿ ನೋಡೋಣ. ಯುಗಾದಿ ಅಂದಿದ ತಕ್ಷಣ ಯುಗದ ಆದಿಯೇ ಯುಗಾದಿ ಅಥವಾ ಯುಗಾದಿ, ಉಗಮವಾದಂತಹ ಆದಿಯನ್ನು ನಾವು ಯುಗಾದಿ ಅಂತ ಉಲ್ಲೇಖ ಮಾಡಿದ್ದಾರೆ. ಯಾವ ರೀತಿ ಇದು ಯುಗಾದಿ ಅಥವಾ ಯುಗಾದಿ ಆಯಿತು ಅನ್ನೋದನ್ನ ನಾವು ಚಿಂತಿಸ್ತಾ ಹೋದಾಗ, ಸಾಕ್ಷಾತ್ ಬ್ರಹ್ಮದೇವನಿಂದ ಬಂದಂತಹ ಈ ಒಂದು ಉಲ್ಲೇಖ ಅಂದರೆ ಅವರ ಒಂದು ಬಾಯಿಂದ ನುಡಿದಂತಹ ವಿಚಾರವೇ ಈ ಯುಗಾದಿ. ಅವರೇ ಸೃಷ್ಟಿ ಮಾಡಿರುವಂತಹದ್ದು. ಈ ಯುಗವನ್ನು ಪ್ರಪ್ರಥಮವಾಗಿ ಸೃಷ್ಟಿ ಮಾಡಿರೋದ್ರಿಂದ ಆ ಚತುರ್ಮುಖ ಬ್ರಹ್ಮನನ್ನು ಈ ಹಬ್ಬಕ್ಕೆ ಪ್ರಮುಖವಾಗಿ ಪೂಜಿಸಲ್ಪಡುವಂಥದ್ದು ಅಥವಾ ಆ ಪರಮಾತ್ಮನೇ ಇದಕ್ಕೆ ಮೂಲ ಕಾರಣ ಅನ್ನೋದನ್ನ ಸಹ ಹೇಳ್ತೀವಿ. ಅಂದರೆ ಉಗದ ಆದಿಯನ್ನು ಪ್ರಮುಖವಾಗಿ ಬ್ರಹ್ಮದೇವನಿಂದಲೇ ಬಂದಿರೋದಂಥದ್ದು ನಾವು ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ. ತದನಂತರ ವಿಶ್ವಕರ್ಮರು ಈ ವಿಶ್ವವನ್ನು ಸೃಷ್ಟಿಸಲ್ಪಟ್ಟು ನಂತರ ರೂಪುರೇಷೆಗಳನ್ನು ಕೊಟ್ಟಿರುವಂಥದ್ದು ಅನ್ನೋದು ಸಹ ಸಾಕಷ್ಟು ಗ್ರಂಥಗಳಲ್ಲಿ ನಾವು ನೋಡಿರ್ತೇವೆ. ಇದೊಂದು ಪ್ರಕ್ರಿಯೆ ಆಗುತ್ತೆ. ತದನಂತರ ಇದೇ ಒಂದು ಚತುರ್ಮುಖ ಬ್ರಹ್ಮನಲ್ಲಿದ್ದಂತಹ ವೇದಗಳನ್ನು ರಕ್ಕಸನು ಕದ್ದಾಗ ಸಾಕ್ಷಾತ್ ನಾರಾಯಣರೇ ಆ ಒಂದು ಗ್ರಂಥಗಳನ್ನು ಪುನಃ ಆ ಬ್ರಹ್ಮನ ಬಳಿ ಕೊಟ್ಟಿರುವಂತಹದ್ದು ಅನ್ನೋದು ಈ ದಿನದಿಂದಲೇ ಆರಂಭ ಆಗಿರೋದ್ರಿಂದ ಇದು ಸಹ ಒಂದು ವಿಶೇಷವಾದಂತಹ ಯುಗದ ಆದಿ ಅಂತ ಹೇಳ್ತೀವಿ. ಇನ್ನು ಈ ಒಂದು ಯುಗಾದಿಯನ್ನು ನಾವು ಯಾವ ರೀತಿ ಆಚರಣೆ ಮಾಡ್ತೇವೆ, ಯಾವ ರೀತಿ ಪೂಜಿಸಲ್ಪಡ್ತೇವೆ, ಅದರ ಒಂದು ವಿಶೇಷತೆ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನೋಡಿ, ಪ್ರಪ್ರಥಮವಾಗಿ ಯುಗಾದಿ ಹಬ್ಬದ ಇಂದಿನ ದಿನವೇ ಮನೆ ಅಥವಾ ನಿಮ್ಮ ಒಂದು ಅಂಗಡಿ ಮುಗ್ಗಟ್ಟುಗಳು, ಆಫೀಸ್ಗಳಾಗಿರ್ಬೋದು, ಶುದ್ಧೀಕರಣ ಅತಿ ಮುಖ್ಯ. ಯಾವ ಒಂದು ಹಬ್ಬವನ್ನು ನಾವು ಮಾಡಬೇಕಂದ್ರೆ ಸನಾತನ ಧರ್ಮದಲ್ಲಿ ಪ್ರಕೃತಿಯಿಂದ ಮಾರ್ಪಾಟಾಗಿರುವಂತಹ ಹಬ್ಬಗಳು ನಮ್ಮ ಯಾವ ಒಂದು ಸಾಧಾರಣವಾಗಿ ಮಾಡುವಂಥದ್ದಲ್ಲ. ನೀವು ಯುಗಾದಿ ಹಬ್ಬದ ಒಂದು 10 ದಿವಸ ಹಿಂದೆ 10 ದಿವಸ ಮುಂದೆ ನೋಡಿ, ಎಲ್ಲ ಒಂದು ಚಿಗುರುಗಳಾಗಿರ್ಬೋದು, ಹೂವುಗಳಾಗಿರ್ಬೋದು, ಪ್ರಕೃತಿಯಲ್ಲಿ ಲವಲವಿಕೆ ಆಗಿರ್ಬೋದು, ಒಂದು ಪ್ರಕೃತಿಯಲ್ಲಿ ಆಗುವಂಥ ಒಂದು ವಿಸ್ಮಯೇ ಕಳೆಯಿಂದ ಕೂಡಿರುತ್ತದೆ. ನಾವು ಮನೆಯಲ್ಲಿ ಇರಬೇಕಾದ್ರೆ ನಾವು ಮನೆಯಲ್ಲಾಗಿರ್ಬೋದು, ನಮ್ಮ ಆಫೀಸ್ಗಳಲ್ಲಿ ಯಾವ ರೀತಿಯನ್ನು ಒಂದು ಕಳೆಯನ್ನು ನಾವು ಮೂಡಿಸ್ಬೇಕು ಅನ್ನೋದನ್ನ ಪ್ರಮುಖವಾಗಿ ನೋಡಬೇಕು. ಮೊದಲೇ ಶುದ್ಧೀಕರಣ ಅತಿ ಮುಖ್ಯ. ಯಾವುದು? ನಮ್ಮ ಮನೆ ಶುದ್ಧೀಕರಣವಾಗುವಂಥದ್ದು ಅತಿ ಮುಖ್ಯ. ಏನು ಹಂಗಂದರೆ ಮೂಲೆಗಳಿರುವಂತಹ ಜೇಡರ ಬಲೆಗಳಾಗಿರ್ಬೋದು, ಅಲ್ಲಲ್ಲಲ್ಲಿ ಏನೋ ಕಿಟ್ಟುಗಳು ಕಟ್ಕೊಂಡಿರುವಂಥದ್ದಾಗಿರ್ಬೋದು, ಏನೋ ಒಂದು ರೀತಿಯಂಥ ಗಲೀಜಿನಿಂದ ಎಲ್ಲವನ್ನು ಶುದ್ಧೀಕರಣ ಮಾಡಿ, ತದನಂತರ ಆ ಒಂದು ಮಾರನೇ ದಿನ ಅಂದರೆ ಹಬ್ಬದ ದಿನದಂದು ಪ್ರಾತಃ ಕಾಲದಲ್ಲಿ ಎದ್ದು ಸಕುಟುಂಬ ಸಮೇತರಾಗಿ ನೋಡಿ ಏನು ಹೇಳ್ತದೆ ಶಾಸ್ತ್ರ, ತೈಲೇ ಲಕ್ಷ್ಮಿ, ತೈಲದಲ್ಲಿ ಲಕ್ಷ್ಮಿ ಸ್ಥಿತಳಾಗಿರ್ತಾಳೆ. ಜಲೇ ಗಂಗೆ ಅಂದರೆ ಗಂಗೆಯಲ್ಲಿ ಸಾಕ್ಷಾತ್ ಆ ಗಂಗೆಯೇ ಸ್ಥಿತಳಾಗಿರ್ತಾಳೆ. ಆ ಕಾರಣದಿಂದ ಯಾವ ಒಂದು ಪರ್ವಕಾಲಗಳಲ್ಲಾಗಿದ್ರೂ ಸರಿ ನಾವು ತೈಲಾಭ್ಯಾಂಜನ ಸ್ನಾನವನ್ನು ಮಾಡಿದ್ದೇ ಆದರೆ ನಮ್ಮಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಇದು ಒಂದೇ ಹಬ್ಬ ಅಲ್ಲ, ಎಲ್ಲ ಹಬ್ಬಗಳಲ್ಲೂ ತೈಲಾಭ್ಯಾಂಜನ ಸ್ನಾನವನ್ನು ನಾವು ಯಾರ್ಯಾರು ಮಾಡ್ತಿರೋ, ಇದು ಆಯುರ್ವೇದ ಶಾಸ್ತ್ರದಲ್ಲೂ ಸಹ ಏನು ಉಲ್ಲೇಖ ಆಗಿದೆ, ಆರೋಗ್ಯದಲ್ಲಿ ವೃದ್ಧಿ ಆಗಬೇಕು ಅಂದರೆ ಸಹ ಆ ತೈಲವನ್ನು ನಾವು ದೇಹಕ್ಕೆಲ್ಲ ಅಪ್ಲೈ ಮಾಡಿಕೊಂಡು ನಂತರ ಆ ಗಂಗೆಯ ಸ್ನಾನವನ್ನು ಮಾಡಿದರೆ ನಮ್ಮ ಒಂದು ಸಾಕಷ್ಟು ಪಾಪಗಳು ಕರ್ಮಗಳು ದೂರವಾಗುತ್ತೆ. ಇದು ಪ್ರಥಮವಾಗಿ. ನಂತರ ತೋರಣ ಮುಖ್ಯವಾದ ಒಂದು ದ್ವಾರ ಇರ್ತದೆ, ಸಿಂಹದ್ವಾರ ಅಂತ ಹೇಳ್ತೀವಿ. ಅದು ವಾಸ್ತುವಿನ ರೀತಿಯಲ್ಲಿ ಅಲ್ಲಿ ದ್ವಾರಲಕ್ಷ್ಮಿ ಸ್ಥಿತಳಾಗಿರ್ತಾಳೆ. ಆ ದ್ವಾರಲಕ್ಷ್ಮಿ ಪೂಜೆಯೇ ಮುಖ್ಯವಾಗಿರ್ತದೆ. ಆ ಕಾರಣದಿಂದ ತೋರಣವನ್ನು ನಾವು ಕಟ್ಟುವಂಥದ್ದು ಅತಿ ಮುಖ್ಯವಾಗಿರ್ತದೆ. ಮಾವಿನ ಎಲೆ ತೋರಣ ಹಾಗೂ ಬೇವಿನ ಸೊಪ್ಪಿನ ಗೊಂಚಲುಗಳು, ಹೂವಿನ ಅಲಂಕಾರ ಅತಿ ಮುಖ್ಯವಾಗಿರ್ತದೆ. ಇದು ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು. ಯಾಕೆಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಏನು ಹೇಳ್ತದೆ, ಶುಭರಶ್ಮಿಗಳು ಮುಖ್ಯದ್ವಾರದಿಂದನೇ ಪಸರಿಸುತ್ತದೆ. ಕಾಸ್ಮಿಕ್ ಎನರ್ಜಿ ಅನ್ನೋದು ಬರುವಂಥದ್ದೇ ಆ ಜಾಗದಿಂದ. ಆ ಕಾರಣದಿಂದನೇ ಮುಖ್ಯದ್ವಾರಕ್ಕೆ ಅತಿ ವಾಸ್ತುಶಾಸ್ತ್ರದಲ್ಲಿ ಒಂದು ಪ್ರಮುಖವಾದಂಥ ಅಂಶವನ್ನು ಕೊಟ್ಟಿದ್ದಾರೆ. ಅಲ್ಲಿ ನಾವು ಶುದ್ಧವಾಗಿ ಇಟ್ಕೊಂಡಿರಬೇಕು. ನಂತರ ಹೊಸಿಲಿನ ಪೂಜೆಯನ್ನು ಮಾಡಬೇಕು. ನಂತರ ನಾವು ಏನೂ ಸೇವನೆ ಮಾಡದೆ ಬೇವು ಮತ್ತು ಬೆಲ್ಲವನ್ನು ಸೇವನೆ ಮಾಡಲೇಬೇಕು. ಯಾರೇ ಆಗಲಿ ಬೇವು ಬೆಲ್ಲವನ್ನು ನಾವು ಸೇವನೆ ಮಾಡಿದ ನಂತರವೇ ಬೇರೆ ಪದಾರ್ಥ ಸೇವನೆಗಳು ಮಾಡಬೇಕು. ಬರೀ ಹೊಟ್ಟೆಯಲ್ಲೇ ಮಾಡಬೇಕು, ಅದು ಒಂದು ಒಳ್ಳೆಯದು. ಇದನ್ನು ಕೆಲವು ದಿನಗಳು ಮಾಡಿದ್ರೆ ಒಳ್ಳೆಯದು, ಅತ್ಯಂತ ಶುಭವಾಗಿರ್ತದೆ. 10-15 ದಿವಸ ಬೆಳಗ್ಗೆ ಎದ್ದಿದ ತಕ್ಷಣ ಒಂದಷ್ಟು ಬೇವಿನ ಉಂಡೆ ಜೊತೆಗೆ ಒಂದಷ್ಟು ಬೆಲ್ಲವನ್ನು ತಿಂದರೆ ಆರೋಗ್ಯದಲ್ಲಿ ಆಗುವಂಥ ರಕ್ತದಲ್ಲಿ ಶುದ್ಧಿ ಆಗುತ್ತದೆ, ಆರೋಗ್ಯದಲ್ಲಿ ಶುದ್ಧಿ ಆಗುತ್ತದೆ.
ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ನಮ್ಮ ಅಗ್ನಿಶಕ್ತಿ ಆಗಿರ್ಬೋದು, ವಾಯುಶಕ್ತಿ ಆಗಿರ್ಬೋದು, ಪ್ರಾಣಶಕ್ತಿ ಆಗಿರ್ಬೋದು, ಎಲ್ಲವೂ ಸಹ ವ್ಯತ್ಯಾಸಗಳನ್ನು ಕಂಡು ನಮ್ಮ ಆರೋಗ್ಯದಲ್ಲಿ ಲವಲವಿಕೆಯನ್ನು ಸಹ ಮೂಡುವಂಥ ಒಂದು ಸಾಮರ್ಥ್ಯವುಳ್ಳಂಥದ್ದು ಈ ಬೇವು ಬೆಲ್ಲದ ಒಂದು ಪ್ರಕ್ರಿಯೆ ಆಗಿರ್ತದೆ, ಪ್ರತೀತಿ ಆಗಿರ್ತದೆ. ತದನಂತರ ನಿಮ್ಮ ಒಂದು ಮನೆಯ ಒಂದು ಪೂಜಾ ಗೃಹದಲ್ಲಿ, ಅಂದರೆ ಮೊದಲೇ ಸೇವನೆ ಮಾಡೋಂಥದ್ದಲ್ಲ, ದೇವರ ಮನೆಯಲ್ಲಿ ಇಟ್ಟು ಅದನ್ನು ಪೂಜೆಯ ನಂತರ ಸೇವನೆ ಮಾಡಬೇಕು. ನಾವು ಹೇಳ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ಬೆಳಗಿದ್ದ ತಕ್ಷಣ ತಿಂದುಬಿಡೋಂಥದ್ದಲ್ಲ. ಫಸ್ಟು ಯೋಚನೆ ಮಾಡಿ, ಈ ಒಂದು ಪದಾರ್ಥವನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜಿಸಿ ನಂತರ ಅದನ್ನು ಮನೆ ಮಂದಿ ಎಲ್ಲ ಒಂದು ಸ್ಥಳದಲ್ಲಿ ಕೂತು ತಿನ್ನುವಂಥ ಪ್ರಯತ್ನ ಮಾಡಿ. ನಂತರ ನಿಮ್ಮ ಒಂದು ಏನು ಮನೆಯಲ್ಲಿ ಸಿಹಿ ಅಂದರೆ ನಿಮ್ಮ ಅನಾದಿ ಕಾಲದಿಂದ ಏನು ಮಾಡ್ಕೊಂಬಂದಿರ್ತಾರೆ, ಮೃಷ್ಟಾನ್ನ ಭೋಜನ ಆಗಿರ್ಬೋದು, ಏನು ಹೋಳಿಗೆಗಳಾಗಿರ್ಬೋದು, ನಿಮ್ಮ ಮನೇಲಿ ಏನೇನು ಚಿತ್ರಾನ್ನ ಅವೆಲ್ಲ ಏನೇನು ಮಾಡ್ಕೊತೀರೋ ಮಾಡಿಕೊಂಡು ಒಂದು ಜಾಗದಲ್ಲಿ ಕುಟುಂಬ ಸಮೇತರಾಗಿ ಕುಳಿತು ತಿನ್ನುವಂಥದ್ದು ವಿಶೇಷ ಇರ್ತದೆ. ಯಾರೋ ಒಬ್ರು ಕೂತ್ಕೊಳ್ಳೋದು, ಒಬ್ರು ನಿಂತ್ಕೊಳ್ಳೋದು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಎಲ್ಲರೂ ಒಂದು ಕುಟುಂಬಸ್ಥರು ಒಂದೇ ಕಡೆ ಕೂತು ತಿಂದರೆ ಖಂಡಿತ ಆ ಮನೆಯಲ್ಲಿ ಶುಭರಶ್ಮಿಗಳು ಪಸರಿಸುತ್ತದೆ ಅಂತ ಹೇಳ್ತದೆ. ಆ ಕಾರಣದಿಂದ ಊಟ ನಮಗೆ ಏನಂದರೆ ಔಷಧಿಯಾಗಿ ಕನ್ವರ್ಟ್ ಆಗುವಂಥದ್ದು. ಆ ಕಾರಣದಿಂದ ಎಲ್ಲರೂ ಜೊತೆಯಲ್ಲಿ ಊಟ ಮಾಡಿ ಆ ಒಂದು ದಿನದಿಂದ ನಿಮ್ಮ ಮನೆಯಲ್ಲೂ ಎಲ್ಲ ವಿಚಾರಗಳು ಎಲ್ಲ ಸಮೃದ್ಧಿಯಾಗುತ್ತೆ. ಇದು ನಾನು ಹೇಳುವಂಥದ್ದಲ್ಲ, ಸಾಕಷ್ಟು ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ. ಶಕ್ತಿ ಇದ್ದಂಥವ್ರು ಒಂದು ಹೊಸ ಬಟ್ಟೆಯನ್ನು ಧಾರಣೆ ಮಾಡ್ಕೊಳ್ಳಿ. ಯಾಕೆ ಅಂದರೆ ಹೊಸ ಬಟ್ಟೆಯನ್ನು ಧಾರಣೆ ಮಾಡಿಕೊಂಡಾಗ ನಮ್ಮಲ್ಲಿ ಒಂದು ಹೊಸ ಉರುಪುಗಳು ಉಂಟಾಗುತ್ತದೆ. ಆ ಹೊಸ ಉರುಪು ವರ್ಷದ ಪೂರ್ತಿಯು ಅದೇ ರೀತಿ ಇರುತ್ತೆ ಅನ್ನೋದು ಸಹ ಒಂದು ವಿಶೇಷ. ಇಷ್ಟೆಲ್ಲ ಮಾಡಿಕೊಂಡು ನಿಮ್ಮ ಮನಸ್ಸು ಮತ್ತು ನಿಮ್ಮ ಕುಟುಂಬ, ನಿಮ್ಮ ಎಲ್ಲ ಸ್ನೇಹಿತರ ಜೊತೆಗೆ ಒಳ್ಳೆಯ ವಿಚಾರಗಳನ್ನು ಮಾತಾಡುವಂಥದ್ದು ಅತಿ ಮುಖ್ಯ. ಇವತ್ತು ಯಾವುದೇ ಒಂದು ಕೆಟ್ಟ ಬಳಕೆ ವಾಕ್ಯಗಳನ್ನು ಬಳಕೆ ಮಾಡದೆ ಒಳ್ಳೆಯ ಒಂದು ವಿಚಾರಧಾರಣೆ ಮಾಡುವಂಥದ್ದು, ಜೊತೆಗೆ ಪಂಚಾಂಗ ಶ್ರವಣ ಅತಿ ಮುಖ್ಯವಾಗಿರ್ತದೆ. ನೋಡಿ, ಯಾಕೆ ಅಂದರೆ ಈ ಒಂದು ದಿನದಂದು ಪಂಚಾಂಗ ಶ್ರವಣವನ್ನು ಮಾಡಿದ್ದೇ ಆದರೆ ನಿಮ್ಮ ರಾಶಿ ನಕ್ಷತ್ರಗಳಾಗಿರ್ಬೋದು, ಏನೇನು ರೀತಿಯಲ್ಲಿರ್ತದೆ, ಮಕ್ಕಳಿನ ವಿದ್ಯಾಭ್ಯಾಸ ಆಗಿರ್ಬೋದು, ತಂದೆ ತಾಯಿಗಳ ಆರೋಗ್ಯವಾಗಿರ್ಬೋದು, ನಿಮ್ಮ ಒಂದು ವ್ಯಾಪಾರ ವ್ಯವಹಾರಸ್ಥ ಹೇಗಿರುತ್ತದೆ, ಇದೆಲ್ಲವನ್ನು ಸಹ ಪಂಚಾಂಗ ಶ್ರವಣದಲ್ಲಿ ನಾವು ತಿಳ್ಕೊಬೋದು. ಈ ಪಂಚಾಂಗ ಶ್ರವಣವನ್ನು ಸಹ ಮಾಡಿ ನೀವು ಸಂಪೂರ್ಣವಾದಂತಹ ಹಬ್ಬವನ್ನು ಆಚರಣೆ ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಮತ್ತು ನಿಮ್ಮ ಒಂದು ಮಾಡುವಂತಹ ಸ್ಥಳ, ಕೆಲಸ ಕಾರ್ಯಗಳ ಸ್ಥಳಗಳಲ್ಲೂ ಸಹ ಒಂದು ಒಳ್ಳೆಯ ದೈವಾನುಗ್ರಹ ಉಂಟಾಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ರಾಶಿ ಗೋಚಾರ ಅಂದರೆ ಉಗಾದಿಯ ಒಂದು ವಿಶೇಷ ರಾಶಿ ಗೋಚಾರ ಫಲವನ್ನು ಸಹ ರಾಶಿ ಯಾವ್ಯಾವ ರಾಶಿಯಲ್ಲಿ ಯಾವ್ಯಾವ ರೀತಿಯಾದಂತಹ ಅನುಕೂಲ ಮತ್ತು ಪ್ರತ್ಯಾನುಕೂಲವಾಗುತ್ತೆ ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ಎಲ್ಲರೂ ವೀಕ್ಷಿಸ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಸಾಕಷ್ಟು ಜನಕ್ಕೆ ಹಂಚುವಂಥ ಪ್ರಯತ್ನ ಮಾಡಿ. ಯಾಕೆಂದರೆ ವಿಶೇಷವಾದಂತಹ ಕಾರ್ಯಕ್ರಮ 4 ಜನಕ್ಕೆ ಹಂಚಿದ್ರೆ ಯುಗಾದಿ ಸ್ಪೆಷಲ್ಲು ನಿಮ್ಮನೆಗೂ ಸಹ ಸೇರಿದಂಗೆ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು ಕೋರ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.